ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸುತ್ತಬೇಕು ಪ್ರಸ್ತಾವ ಹೌದಿನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿ ಪರವಾಗಿದೆ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ साल okay, कटि okay, ನಿವೃತ್ತಿ ವೇತನಗಳ ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಪರಿಹಾರ ಸಂಬಂಧಿಸಿದ ಸಭೆ ಇದೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದಾಗಿದೆ ಎಂದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ ಒಂದು ಕಾರ್ಯ ಸಂಚಾರಿಸುವುದು ಪರಿಹಾರ ಸಭೆ ಮೊದಲು ಹಾಕಿದ್ದೇನೆ مق په کومه سمه باندې دا موضوع پرسته د پرواګیده هود اند سټیټل کېدای او پرسته د وروته واګیده اند سټیټل کېدای پرسته هود له پرواګیده اند باورسته نه ಸಭೆ ಮುಂದಿನ ವಿಷಯ ಪ್ರಸ್ತಾವದ ಬಲವಾಗಿದೆ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಬರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕ ರಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ತ ಸಾವಿರ ಕರ್ನಾಟಕ ಪರವಾಗಿದೆ ಪ್ರಸ್ತಾವಿದೆ ಮುಖ್ಯಮಂತ್ರಿಗಳು ಪ್ರಸ್ತವಿಸಬೇಕು ಇಪ್ಪತ್ತು ಕೊನೆಯ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ತಿದ್ದುಪಡಿ ತುಚ್ಚುಕೊಂಡು ಪರಿಹಾರಿಸಿರುವ ವಿಶಾಲ ತಪ್ಪೆ ಮುಂದಿದೆ ಪ್ರಸ್ತಾವ ಪರವಾಗಿರೋ ಇರುವುದು ಚಿಂತಿಸಬೇಕು ಪ್ರಸ್ತಾವ ಇರುವುದು ಇಲ್ಲ ಎಂದು ಚಿಂತಿಸಬೇಕು ಪ್ರಸ್ತವ ಪರವಾಗಿದೆ ಎಂದು ಭಾವಿಸಿದೆ ಪ್ರಸ್ತಾವದ ರೂಪದಲ್ಲಿ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧಾಯಕರು ನೀಡುವುದು ಈಗ ವಿಧೇಯಕರನ್ನು ಕಂಡ ಕಂಡವಾಗಿ ಮುಖ್ಯ ಕಟ್ಟುತ್ತೇನೆ ಎರಡರಿಂದ ನಾಲ್ಕರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂಬುದು ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದುಬೇಕು ಪ್ರಸ್ತಾವ ಓದಿನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಣ್ಣ ಖಂಡಗಳು ಅಂಗವಾದವು Yolunda neklan da, eserim otağı tarini kaya müteakilde bahçevacımın sapeyiminde